ಅಫಜಲಪುರದಲ್ಲಿ ಬೆಳೆ ಪರಿಹಾರಕ್ಕಾಗಿ ಬೃಹತ್ ಪ್ರತಿಭಟನೆ. ರೈತರ ಬೆಳೆ ಪರಿಹಾರ ಹಾಗೂ ತಾಲೂಕು ಆಡಳಿತದ ವೈಫಲ್ಯದ ವಿರುದ್ಧ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ನಿತಿನ್ ಗುತ್ತೇದಾರ್ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು.
ಏನು ಭಾರತೀಯ ಜನತಾ ಪಕ್ಷದ ನೇತೃತ್ವದಲ್ಲಿ ಇವತ್ತಿನ ದಿವಸ ಈ ಒಂದು ತಾಲೂಕಿನಲ್ಲಿ ಆದಂತ ಸತತ ಮಳೆಯಿಂದ, ಅತಿವೃಷ್ಟಿಯಿಂದಾಗಿ ರೈತರು ಕಂಗಾಲಾಗಿದ್ದು ಇವತ್ತ ಜೀವನ ಅತಂತ್ರ ಸ್ಥಿತಿಯಲ್ಲಿದೆ. ಆದ್ದರಿಂದ ಇದನ್ನು ಮನಗಂಡಿರುವಂತಹ ಭಾರತೀಯ ಜನತಾ ಪಕ್ಷ ಇವತ್ತು ರೈತರ ಒಂದು ನಾಡಿ ಮಿಡಿತವಾಗಿ, ರೈತರ ಪರವಾಗಿ ಇವತ್ತಿನ ದಿವಸ ಅವರಿಗೆ ನ್ಯಾಯ ಕೊಡಿಸುವ ಸಲುವಾಗಿ ಬೀದಿಗಿಳಿದು ಹೋರಾಟ ಮಾಡ್ತಾ ಇದೆ ಬಂಧುಗಳೇ. ಆದ್ದರಿಂದ ಈ ಹೋರಾಟದಲ್ಲಿ ಪಾಲ್ಗೊಂಡಂತ ನಮ್ಮ ನಮ್ಮ ಮುಖಂಡರು, ನಾಯಕರಾದಂತಹ ಶ್ರೀ ನಿತಿನ್ ಗುತ್ತೇದಾರವರೇ ಹಾಗೂ ಜಿಲ್ಲಾ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾದಂತ ಆತ್ಮೀಯರಾದಂತ ಅಶೋಕ್ ಬಗಲಿ ಅವರೇ, ತಾಲೂಕಾ ಅಧ್ಯಕ್ಷ ಮಂಡಲದ ಅಧ್ಯಕ್ಷರಾದಂತ ನಮ್ಮ ವಿದ್ಯಾಧರ ಮಂಗಳೂರವರೇ ಹಾಗೂ ಹಿರಿಯರಾದಂತ ಭಾಗ್ಯ ಅವರೇ ಮತ್ತು ಈ ಒಂದು ಹೋರಾಟದಲ್ಲಿ ಪಾಲ್ಗೊಂಡಂತ ರೈತರ ಮೋರ್ಚಾ ಅಧ್ಯಕ್ಷರಾದಂತ ವಿಜಯಕುಮಾರ್ ದೇಸಾಯಿ ಅವರೇ, ಹಿಂದಿನ ನಮ್ಮ ಅಧ್ಯಕ್ಷರಾದಂತ ಮಲ್ಲಿಕಾರ್ಜುನ ಲಿಂಗರಾಣಿ ಅವರೇ, ಶ್ರೀದೇವಿ ಅಕ್ಕ ಅವರೇ, ಬಸವರಾಜ ಸಪ್ಪಲ್ಗಳವರೇ, ಶಂಕು ಮ್ಯಾಕೇರಿ ಅವರೇ.
ಪ್ರತಿಭಟನೆಯಲ್ಲಿ ಮಾತನಾಡಿದ ಅವರು, ರಾಜ್ಯಕ್ಕೂ ಒಂದು ಸಂವಿಧಾನ, ತಾಲೂಕಿಗೂ ಒಂದು ಸಂವಿಧಾನ ಎಂಬಂತೆ ಇಲ್ಲಿ ಆಡಳಿತ ನಡೆಯುತ್ತಿದೆ ಎಂದು ಆಡಳಿತ ಹಾಗೂ ಶಾಸಕರ ಪುತ್ರ ಅರುಣ್ ಪಾಟೀಲ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ನಿತ್ಯ ಮತ್ತು ರಸ್ತೆ ಎಲ್ಲ ಕಡೆ ಹದಿಗಟ್ಟಿದ ಇಂದ ನಾವು ಇವತ್ತು ನಮ್ಮ ಬಿ ಜೆ ಪಿ ಪಕ್ಷದ ವತಿಯಿಂದ ಹೋರಾಟವನ್ನು ಹಮ್ಮಿಕೊಂಡು ಹಮ್ಮಿಕೊಂಡಿದ್ದೀವಿ. ಈ ಹೋರಾಟದಲ್ಲಿ ನಮ್ಮ ಜೊತೆ ಮಾಜಿ ಶಾಸಕರಾಗಿರುವಂಥ ಅಮರ್ನಾಥ್ ಪಾಟೀಲ್ಜಿಯವರು ಮತ್ತು ನಮ್ಮ ಜಿಲ್ಲಾ ಅಧ್ಯಕ್ಷರಾಗಿರುವಂಥ ಅಶೋಕ್ ಮಂಡಲ್ ಅಧ್ಯಕ್ಷರಾಗಿರುವಂಥ ಮತ್ತು ಎಲ್ಲ ನಮ್ಮ ಮುಖಂಡರು ಸೇರಿ ಇವತ್ತು ಹೋರಾಟ ಇಟ್ಕೊಂಡಿದ್ದೀವಿ. ತಾವೆಲ್ಲ ವೀಕ್ಷಣೆ ಮಾಡಿದ್ದೀರಿ ಯಾವ ರೀತಿ ರಾಜ್ಯ ಸರ್ಕಾರ ಹಾಗೂ ವಿಶೇಷವಾಗಿ ನಮ್ಮ ತಾಲೂಕಿನ ಆಡಳಿತ ಈಗಾಗಲೇ ಸುಮಾರು ಅತಿವೃಷ್ಟಿಯಿಂದ ಬೆಳೆ ಹಾನಿ ಆಗಿದ್ರು ಕೂಡ ಶಾಸಕರು ಇಲ್ಲಿ ಒಂದೇ ವಿಸಿಟು ಕೂಡ ಮಾಡಿಲ್ಲ. ಹೀಗಾಗಿ ನನಗೆ ಏನು ಅರ್ಥನೇ ಆಗ್ತಾ ಇಲ್ಲ, ಯಾಕೆ ಶಾಸಕರು ಇಲ್ಲಿ ಬರ್ತಾ ಇಲ್ಲ, ಏನು ಒಬ್ಬ ಅವರು ಚಿರಂಜೀವಿ ಏನೋ ಅವರಿಗೆ ಸ್ವಲ್ಪ ಬರಕ್ ಬಿಡ್ತಾ ಇಲ್ಲ ಗೊತ್ತಿಲ್ಲ. ಯಾಕಂದ್ರೆ ಸಂವಿಧಾನ ನನಗನ್ಸ್ ಮಟ್ಟಿಗೆ ಅಫ್ಜಲ್ಪುರದಲ್ಲೇ ಒಂದು ಸಂವಿಧಾನ ಬೇರೆ ಇದೆಯೋ ಏನ ಇಡೀ ರಾಜ್ಯದಲ್ಲಿ ದೇಶದಲ್ಲಿ ಸಂವಿಧಾನ ಬೇರೆ ಇದೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಏನು ಶಾಸಕನ ಒಂದು ಶಾಸಕನೇ ನಾನೇ ಅಂತಕ್ಕಂಥದ್ದು ಬಿಂಬಿಸ್ಕೊಂಡು ತಾಲೂಕಿನಲ್ಲಿ ಬಂದು ಈ ನಮ್ಮ ಅಧಿಕಾರಿಗಳ ಜೊತೆ ಅವರೇ ಸ್ವತಃ ಅಧಿಕಾರಿಗಳಿಗೆ ತಗೊಂಡು ಏನಪ್ಪಾ ಅಂದ್ರೆ ವೀಕ್ಷಣೆಗೆ ಹೋಗ್ತಾ ಇದ್ದಾರೆ. ಅವ್ರು ಬಂದು ಏನ್ ಮಾಡಕ್ ಸಾಧ್ಯ? ವಿಧಾನಸಭೆದಲ್ಲಿ ಅವ್ರು ಮಾಡ ಮಾತಾಡಕ್ ಸಾಧ್ಯನಾ? ಸಾಧ್ಯ ಇಲ್ಲ. ಶಾಸಕರು ಬರಬೇಕು, ಯಾಕಂದ್ರೆ ಜನರ ನಿರೀಕ್ಷೆ ಇದೆ. ಜನರು ಸುಮಾರು ಒಂದು ವಿಶ್ವಾಸ ಇಟ್ಟು ಅವರಿಗೆ ಆಯ್ಕೆ ಮಾಡಿ ಕಳ್ಸಿದ್ರೆ ಜನರ ಸಮಸ್ಯೆಗೆ ಅವರು ಈಡೇರಿಸ್ಬೇಕು. ಅದು ಬಿಟ್ಟು ಏನಪ್ಪ ಇಲ್ಲಿಂದು ಕೆಲವೊಂದು ಅಧಿಕಾರಿಗಳು ಕೂಡ ಯಾವ ರೀತಿ ವರ್ತನೆ ಮಾಡ್ತಾ ಇದಾರೆ ಅಂದ್ರೆ ಸರ್ಕಾರ ಪಗಾರ ಕೊಡ್ತದೋ ಏನು ಶಾಸಕರ ಪುತ್ರ ಪಗಾರ ಕೊಡ್ತಾರೋ ಗೊತ್ತಿಲ್ಲ. ಒಂದ್ ರೀತಿ ಒಂದು ತೊನ್ಸಿ ಲೆಕ್ಕದಾಗ ಇಲ್ಲಿ ಕೆಲವೊಂದು ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ. ಅವರು ಅವರಿಗೆ ಈ ಹೋರಾಟ ಮುಖಾಂತರ ನಾನು ಹೇಳಕ್ ಇಷ್ಟಪಡ್ತೀನಿ, ತಾವು ಎಚ್ಚರಿಕೊಂಡು ಸರ್ಕಾರ ಕೆಲಸವನ್ನು ಬಹಳ ಅಚ್ಚುಕಟ್ಟಾಗಿ ಮಾಡ್ರಿ ಅಂತಕ್ಕಂಥ ಮಾತನ್ನು ಈ ಸುಮ ಈ ಸಂದರ್ಭದಲ್ಲಿ ನಾನು ಸಂದೇಶ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲ ಅಂದ್ರೆ ಮುಂಬರ್ತಕ್ಕಂಥ ದಿನಗಳಲ್ಲಿ ಇದೇ ವರ್ತನೆ ನೀವು ಒಂದು ವೇಳೆ ಅಧಿಕಾರಿಗಳು ಇದೇ ವರ್ತನೆ ಮುಂದುವರಿಸಿದ್ರೆ ಮುಂಬರ್ತಕ್ಕಂಥ ದಿನಗಳಲ್ಲಿ ಇನ್ನೂ ಉಗ್ರವಾದ ಹೋರಾಟ ನಿಮ್ಮ ವಿರುದ್ಧ ನಾವು ಮಾಡ್ತೀವಿ.
ಶಾಲೆಗೆ ಹೋಗ್ಲಿಕ್ಕೆ ಬಹಳಷ್ಟು ವಿದ್ಯಾರ್ಥಿಗಳು ಹೋಗ್ಲಿಕ್ಕೆ ಬಹಳಷ್ಟು ತೊಂದರೆಯಲ್ಲಿದ್ದಾರೆ.